ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಅಂಗವಾಗಿ ಬೈಕ್ ರ್ಯಾಲಿಗೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಚಾಲನೆ. ಬೆಂಗಳೂರು, ಸೆಪ್ಟೆಂಬರ್ ಹದಿನೈದು. ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯ ಅಂಗವಾಗಿ ಬೆಂಗಳೂರಿನಲ್ಲಿ ವಿಶೇಷ ಬೈಕ್ ರ್ಯಾಲಿ ಆಯೋಜಿಸಲಾಗಿತ್ತು. ಈ ರ್ಯಾಲಿಗೆ ರಾಜ್ಯದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಕಂಠೀರವ ಕ್ರೀಡಾಂಗಣದಿಂದ ಧ್ವಜ ತೋರಿಸಿ ಚಾಲನೆ ನೀಡಿದರು. ಡಿಕೆಶಿ ಸ್ವತಃ ಬೈಕ್ ಮೇಲೆ ಏರಿ ಕಂಠೀರವ ಕ್ರೀಡಾಂಗಣದಿಂದ ವಿಧಾನಸೌಧದವರೆಗೂ ಬೈಕ್ ಸವಾರಿ ಮಾಡಿ ಯುವಕರಲ್ಲಿ ಪ್ರಜಾಪ್ರಭುತ್ವದ ಸಂದೇಶ ಸಾರಿದರು. ಅವರೊಂದಿಗೆ ನೂರಾರು ಯುವಕರು, ವಿದ್ಯಾರ್ಥಿಗಳು ಹಾಗೂ ವಿವಿಧ ಜಿಲ್ಲೆಗಳಿಂದ ಆಗಮಿಸಿದ ಭಾಗವಹಿಸುವವರು ಕೂಡ ಬೈಕ್ ಸವಾರಿ ನಡೆಸಿದರು. ಕಂಠೀರವ ಕ್ರೀಡಾಂಗಣದಿಂದ ಚಾಲನೆ, ವಿಧಾನಸೌಧವರೆಗೆ ಭವ್ಯ ರ್ಯಾಲಿ, ವಿಭಿನ್ನ ಜಿಲ್ಲೆಗಳಿಂದ ಆಗಮಿಸಿದ ನೂರಾರು ಯುವಕರು ಭಾಗವಹನೆ. ಪ್ರಜಾಪ್ರಭುತ್ವ ನಮ್ಮ ಬಲ ಎಂಬ ಘೋಷಣೆ ಕೂಗಿದ ಬೈಕ್ ಸವಾರರು. ರ್ಯಾಲಿಯ ಅಂತ್ಯದಲ್ಲಿ ವಿಧಾನಸೌಧದ ಪ್ರಾಂಗಣದಲ್ಲಿ ವಿಶೇಷ ಸಮಾರಂಭ ಏರ್ಪಡಿಸಲಾಗಿತ್ತು. ರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ, ವಿಧಾನಸೌಧ. ಇಂದು ನಾವು ವಿಧಾನಸೌಧದಲ್ಲಿ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯನ್ನು ಆಚರಿಸುತ್ತಿರುವುದು ನನಗೆ ಅತಿ ದೊಡ್ಡ ಹೆಮ್ಮೆಯ ವಿಷಯವಾಗಿದೆ. ಪ್ರಜಾಪ್ರಭುತ್ವವೆಂದರೆ ಜನರೇ ಸರ್ಕಾರ, ಜನರೇ ಶಕ್ತಿ, ಜನರೇ ನಿರ್ಧಾರಕರ್ತರು. ಭಾರತವು ವಿಶ್ವದ ಅತಿದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರವಾಗಿರುವುದು ನಮ್ಮ ಹೆಮ್ಮೆ. ಸಂವಿಧಾನವು ನಮಗೆ ನೀಡಿರುವ ಹಕ್ಕು, ಜವಾಬ್ದಾರಿಗಳು ನಮ್ಮ ಬದುಕಿನ ಆಧಾರ. ಸಮಾಜ ಕಲ್ಯಾಣ ಇಲಾಖೆಯ ಸಚಿವನಾಗಿ ನಾನು ಹೇಳಬೇಕೆಂದರೆ, ಪ್ರಜಾಪ್ರಭುತ್ವವು ಕೇವಲ ಚುನಾವಣೆ ಅಥವಾ ಮತದಾನಕ್ಕೆ ಮಾತ್ರ ಸೀಮಿತವಲ್ಲ. ಇದು ಸಮಾಜದ ಪ್ರತಿಯೊಬ್ಬರಿಗೂ ನ್ಯಾಯ, ಸಮಾನತೆ ಮತ್ತು ಗೌರವ ದೊರಕುವ ಹಾದಿಯಾಗಿದೆ. ಇಂದು ನಾವು ಇಲ್ಲಿ ಸೇರುವುದರ ಮುಖ್ಯ ಉದ್ದೇಶ ಯುವಕರಲ್ಲಿ ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಬಿತ್ತುವುದು, ಸಾಮಾಜಿಕ ನ್ಯಾಯವನ್ನು ಎಲ್ಲರಿಗೂ ತಲುಪಿಸುವುದು ಮತ್ತು ಸಮಾಜದಲ್ಲಿ ಬಾಂಧವ್ಯ, ಶಾಂತಿ ಹಾಗೂ ಸೌಹಾರ್ದವನ್ನು ಕಾಪಾಡುವುದು. ನಮ್ಮ ರಾಜ್ಯದ ಅಭಿವೃದ್ಧಿ, ನಮ್ಮ ಜನರ ಪ್ರಗತಿ, ಈ ಎರಡೂ ಪ್ರಜಾಪ್ರಭುತ್ವದ ಬಲಕ್ಕೆ ಅವಲಂಬಿತವಾಗಿವೆ. ಸಮಾಜದ ಹಿಂದುಳಿದ ವರ್ಗ, ದಲಿತರು, ಮಹಿಳೆಯರು ಹಾಗೂ ಬಡವರ ಹಕ್ಕುಗಳನ್ನು ಕಾಯುವಲ್ಲಿ ನಾವು ಎಲ್ಲರೂ ಒಗ್ಗೂಡಿ ಶ್ರಮಿಸಬೇಕು. ನಾನು ಎಲ್ಲರಿಗೂ ಮನವಿ ಮಾಡುತ್ತೇನೆ, ಸಂವಿಧಾನದ ಮೌಲ್ಯಗಳನ್ನು ಕಾಪಾಡಿ, ಹಕ್ಕುಗಳ ಜೊತೆಗೆ ಕರ್ತವ್ಯಗಳನ್ನು ಪಾಲಿಸಿ ಮತ್ತು ಪ್ರಜಾಪ್ರಭುತ್ವವನ್ನು ಬಲಪಡಿಸುವ ಪ್ರತಿಯೊಂದು ಕಾರ್ಯದಲ್ಲಿ ಪಾಲ್ಗೊಳ್ಳಿ. ಇದೇ ರೀತಿಯಲ್ಲಿ ನಮ್ಮ ಕರ್ನಾಟಕ ಮಾತ್ರವಲ್ಲ, ಸಂಪೂರ್ಣ ಭಾರತವು ಜಗತ್ತಿಗೆ ಮಾದರಿ ಪ್ರಜಾಪ್ರಭುತ್ವ ರಾಷ್ಟ್ರವಾಗಲಿ. ಬೆಂಗಳೂರು, ಸೆಪ್ಟೆಂಬರ್ ಹದಿನೈದು. ಸಂವಿಧಾನದ ರಕ್ಷಣೆ ಎಲ್ಲ ನಾಗರಿಕರ ಜವಾಬ್ದಾರಿಯಾಗಿದ್ದು, ಈ ಕರ್ತವ್ಯವನ್ನು ಎಲ್ಲರೂ ತಪ್ಪದೇ ನಿರ್ವಹಿಸಲೇಬೇಕು. ಪ್ರಜಾಪ್ರಭುತ್ವದ ರಕ್ಷಣೆಯಿಂದ ದೇಶದ ಜನರ ರಕ್ಷಣೆ ಸಾಧ್ಯ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಿಳಿಸಿದರು. ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲ್ನಲ್ಲಿ ಆಯೋಜಿಸಲಾಗಿದ್ದ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಜಾತಿ ವ್ಯವಸ್ಥೆಯಿಂದ ಅಸಮಾನತೆ. ದೇಶದಲ್ಲಿ ವಿವಿಧ ಜಾತಿ ಧರ್ಮಗಳ ವ್ಯವಸ್ಥೆ ಇದೆ. ಬಹುಸಂಸ್ಕೃತಿಯುಳ್ಳ ದೇಶದಲ್ಲಿ ವಿವಿಧತೆಯಲ್ಲಿ ಏಕತೆಯನ್ನು ಕಾಪಾಡಲು ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ತರಲಾಗಿದೆ. ಜಾತಿ ವ್ಯವಸ್ಥೆಯಿಂದಾಗಿ ಅಸಮಾನತೆ ಉಂಟಾಗಿದೆ. ಆದ್ದರಿಂದ ಡಾ ಬಿ ಆರ್ ಅಂಬೇಡ್ಕರ್ ರವರು ಸಂವಿಧಾನ ಜಾರಿಗೊಂಡ ಸಂದರ್ಭದಲ್ಲಿ ವೈರುಧ್ಯತೆ ಇರುವ ಸಮಾಜಕ್ಕೆ ನಾವು ಕಾಲಿಡುತ್ತೇವೆ.
ಸಾಮಾಜಿಕ, ರಾಜಕೀಯ, ಆರ್ಥಿಕ, ಶೈಕ್ಷಣಿಕ ಅಸಮಾನತೆಗಳಿವೆ. ದೇಶದಲ್ಲಿ ಜನರಿಗೆ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸ್ವಾತಂತ್ರ್ಯ ಸಿಕ್ಕಾಗ ಮಾತ್ರ ಸ್ವಾತಂತ್ರ್ಯ ಯಶಸ್ವಿಯಾಗುತ್ತದೆ. ಹನ್ನೆರಡನೇ ಶತಮಾನದಲ್ಲಿ ಅನುಭವ ಮಂಟಪ ಸ್ಥಾಪಿಸಿ ಬಸವಣ್ಣನವರು ಪ್ರಜಾಪ್ರಭುತ್ವದ ಪರಿಕಲ್ಪನೆಗೆ ಜೀವ ತುಂಬಿದ್ದರು. ಅತ್ಯಂತ ತಳಸಮುದಾಯದವರಾದ ಅಲ್ಲಮ ಪ್ರಭು ಅವರನ್ನು ಅನುಭವ ಮಂಟಪದ ಅಧ್ಯಕ್ಷರಾಗಿಸಿದ್ದರು. ಇದರಲ್ಲಿ ಮಹಿಳೆಯರು ಸೇರಿದಂತೆ ಸಮಾಜದ ಎಲ್ಲ ವರ್ಗದವರು ಪ್ರಾತಿನಿಧ್ಯವನ್ನು ಹೊಂದಿದ್ದರು. ಎಲ್ಲಿ ಎಲ್ಲ ವರ್ಗದವರ ಅಭಿಪ್ರಾಯಕ್ಕೆ ಬೆಲೆ ದೊರಕುವುದೇ ಅಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಸ್ಥಾಪಿತವಾಗಿದೆ ಎಂದು ಹೇಳಬಹುದು ಎಂದರು.
ಇವತ್ತು ನಾವು ಏನು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನನ ಆಚರಣೆ ಮಾಡ್ತಿದ್ವಿ. ಸೊ ಹಾಗೆ ನಮ್ಮ ಕ್ರೈಸ್ ವತಿಯಿಂದ, ಅಂದರೆ ಕರ್ನಾಟಕ ವಸತಿ ಶಿಕ್ಷಣ ಇಲಾಖೆ ಸ ಸಂಘದಿಂದ ನಮ್ಮ ಚಿತ್ರಕಲಾ ಶಿಕ್ಷಕರು ಎಲ್ಲ ಸೇರಿ ಡ್ರಾಯಿಂಗ್ ಮಾಡಿ ಮತ್ತು ಮಕ್ಕಳ ಕೈಲೇ ಮತ್ತು ಪಬ್ಲಿಕ್ ಕೈಲಿ ಕಲರ್ ಮಾಡಿಸೋ ಮೂಲಕ ಈ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನನ ಆಚರಣೆ ಮಾಡ್ತಾ ಇದ್ದೀವಿ. ಸೊ ನನ್ನ ಹೆಸರು ಲಕ್ಷ್ಮೀನಾರಾಯಣ್ ಅಂತ, ನಾನು ಮೊರಾರ್ಜಿ ವಸತಿ ಶಾಲೆ ಕುಂದಾಣ.
ಇವತ್ತು ಕರ್ನಾಟಕ ಘನ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದ ಸರ್ಕಾರ ಇವತ್ತು ವಿಧಾನಸೌಧ ಬ್ಯಾಂಕ್ವೆಟ್ ಹಾಲ್ನಲ್ಲಿ ಸೆಪ್ಟೆಂಬರ್ ಹದಿನೈದು ಎರಡು ಸಾವಿರದ ಇಪ್ಪತ್ತೈದನ್ನು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನವನ್ನಾಗಿ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು. ಇವತ್ತು ಪ್ರಜಾಪ್ರಭುತ್ವ ವಿಶ್ವಕ್ಕೆ ಮಾದರಿಯಾಗಿರ್ತಕ್ಕಂಥದ್ದು. ಯಾಕಂತಂದರೆ ವಿಶ್ವದಲ್ಲಿ ಅರಸೊತ್ತಿಗೆ ನಡಿಬಾರ್ದು, ಪ್ರಜೆಗಳ ಆಡಳಿತ ನಡಿಬೇಕು ಅಂತಕ್ಕಂಥ ಉದ್ದೇಶದಿಂದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತ ದೇಶಕ್ಕೆ ಅವಿರತವಾಗಿ ತಮ್ಮ ಶ್ರಮವನ್ನು ಅರ್ಪಣೆ ಮಾಡುವುದರ ಮೂಲಕ ಸಂವಿಧಾನವನ್ನು ಕೊಟ್ಟಿದ್ದಾರೆ. ಆ ಸಂವಿಧಾನ ವಿಶ್ವಕ್ಕೆ ಮಾದರಿಯಾಗಿರ್ತಕ್ಕಂಥ ಸಂವಿಧಾನ ಇದ್ದ ಕಾರಣಕ್ಕಾಗಿ ನಾವು ಸಂವಿಧಾನ ಉಳಿಸಬೇಕಾಗಿದೆ, ಪ್ರಜಾಪ್ರಭುತ್ವ ಮೌಲ್ಯಗಳನ್ನು ಉಳಿಸಬೇಕಾಗಿದೆ, ನನ್ನ ಮತ ನನ್ನ ಹಕ್ಕು ಅಂತಕ್ಕಂಥ ಜಾಗೃತಿಯನ್ನು ಮೂಡಬೇಕಾಗಿದೆ. ಆ ಕಾರಣಕ್ಕಾಗಿ ಇವತ್ತು ಎಲ್ಲರಿಗೂ ಕೂಡ ಸರಳ ಸಮ ಸರ್ವರಿಗೂ ಸಮಬಾಳು ಸರ್ವರಿಗೂ ಸಮಪಾಲು ಅಂತಕ್ಕಂಥ ತತ್ವವನ್ನು ಜಾರಿಗೆ ತರಬೇಕಾಗಿದೆ. ಬುದ್ಧ, ಬಸವ, ಅಂಬೇಡ್ಕರ್ ಅವರ ವಿಚಾರಗಳು ಸಂವಿಧಾನದಲ್ಲಿ ಅಡಕವಾಗಿದ್ದ ಕಾರಣಕ್ಕಾಗಿ ಈ ದೇಶದ ಸರ್ವಾಂಗೀಣ ಪ್ರ ಪ್ರಗತಿಗೆ ಆಗಬೇಕು ಅಂತಂದರೆ ಪ್ರಜಾಪ್ರಭುತ್ವ ಗಟ್ಟಿಗೊಂಡಾಗ ಮಾತ್ರ ಸಾಧ್ಯ ಅಂತಕ್ಕಂಥದ್ದು. ಹಾಗಾಗಿ ಈ ರೀತಿ ಕಾರ್ಯಕ್ರಮ ಆಯೋಜನೆ ಮಾಡಿರ್ತಕ್ಕಂಥ ಕರ್ನಾಟಕ ಘನ ಸರ್ಕಾರಕ್ಕೆ ಮತ್ತು ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದ ಎಲ್ಲ ಸಚಿವ ಸಂಪುಟಕ್ಕೆ ಈ ವೇದಿಕೆ ಮೂಲಕ ನಾನು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಪರವಾಗಿ ತುಂಬ ಹೃದಯದ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಜೈ ಭೀಮ್. ನಾನು ಮಾತಾಡ್ತಕ್ಕಂಥದ್ದು ವೈ ಸಿ ಮಯೂರ್ ಅಂತ, ಬಿಜಾಪುರ ಜಿಲ್ಲಾ ಡಿ ಎಸ್ ಎಸ್ನ ಸಂಚಾಲಕರಾಗಿ ನಾನು ಮಾತಾಡ್ತಕ್ಕಂಥದ್ದು.
ಪ್ರಜಾಪ್ರಭುತ್ವದ ದಿನ ಅಂತೇಳಿದ್ರೆ ನಮ್ಮೆಲ್ಲರ ಪಾಲಿನ ನಿಜವಾದ ಹಬ್ಬ. ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜಾಗೋಸ್ಕರ ಇರುವಂಥ ಪ್ರಜಾಪ್ರಭುತ್ವ ದಿನವನ್ನು ಪ್ರತಿಯೊಬ್ಬರು ಆಚರಣೆ ಮಾಡಬೇಕು. ಆ ಪ್ರಜಾಪ್ರಭುತ್ವದ ಪ್ರಭುತ್ವದ ಇಂದಿನ ದಿನದ ಆಶಯಗಳನ್ನು ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಪ್ರಜಾಪ್ರಭುತ್ವ ಅಂದರೆ ಎಲ್ಲರಿಗೂ ಸಮಪಾಲು ಸಮಬಾಳನ್ನು ಕೊಡುವಂಥದ್ದು, ಎಲ್ಲರಿಗೂ ಸಮಾನವಾದ ಅವಕಾಶಗಳನ್ನು ಕೊಡುವಂಥದ್ದು. ನಮ್ಮ ಸಂವಿಧಾನದ ಆಶಯಗಳು ಕೂಡ ಅದೇ. ಈ ಪ್ರಜಾಪ್ರಭುತ್ವ ದಿನದಂದು ಪ್ರಜಾಪ್ರಭುತ್ವದ ಮ ಆ ಒಂದು ಮೌಲ್ಯಗಳು ಉಳಿಯುವಂತಾಗಬೇಕು. ಜಾತ್ಯತೀತವಾಗಿ, ಪಕ್ಷಾತೀತವಾಗಿ, ಮುಖ್ಯವಾಗಿ ಧರ್ಮಾತೀತವಾಗಿ ಪ್ರಜಾಪ್ರಭುತ್ವ ಉಳಿಬೇಕು. ಪ್ರಜಾಪ್ರಭುತ್ವ ಅಂದರೆ ನಮ್ಮೆಲ್ಲರ ರಕ್ಷಣೆ ಮಾಡುವಂಥ ಒಂದು ಸಾಧನ. ಇವತ್ತು ಪ್ರಜಾಪ್ರಭುತ್ವ ಬಂಡವಾಳಶಾಹಿಗಳ ಕೈಯಲ್ಲಿ, ಮತೀಯವಾದಿಗಳ ಕೈಯಲ್ಲಿ, ಜಾತಿವಾದಿಗಳ ಕೈಯಲ್ಲಿ, ಬಂಡವಾಳಶಾಹಿಗಳ ಕೈಯಲ್ಲಿ ಸಿಕ್ಕಿ ನಲುಗ್ತಾ ಇದೆ. ಈ ಪ್ರಜಾಪ್ರಭುತ್ವವನ್ನು ರಕ್ಷಣೆ ಮಾಡಬೇಕಾಗಿದ್ದು ಸಂವಿಧಾನ ಪ್ರಿಯರಾದ, ಸಂವಿಧಾನದ ಬಗ್ಗೆ ಆಶಯಗಳನ್ನು ನಂಬಿಕೆ ಇಟ್ಟಿರುವಂಥ ನಮ್ಮೆಲ್ಲರ ಜವಾಬ್ದಾರಿ. ಆ ನಿಟ್ಟಲ್ಲಿ ನಮ್ಮ ಯುವ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಸಂವಿಧಾನದ ಆಶಯಗಳನ್ನು ಅರ್ಥ ಮಾಡಿಕೊಂಡು ಪ್ರಜಾಪ್ರಭುತ್ವವನ್ನು ಉಳಿಸ್ಬೇಕು. ಉಳಿಸೋ ನಿಟ್ಟಲ್ಲಿ ನಾವೆಲ್ಲ ಕಾರ್ಯಪ್ರವೃತ್ತರಾಗಬೇಕು ಅನ್ನುವಂಥ ಮಾತನ್ನು ತಮ್ಮ ವಾಹಿನಿ ಮುಖಾಂತರ ಹೇಳೋಕ್ಕೆ ಇಚ್ಛೆಪಡ್ತಾ ಇದ್ದೀನಿ. ಮತ್ತು ತಮ್ಮೆಲ್ಲರಿಗೂ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನದ ಶುಭಾಶಯಗಳೊಂದಿಗೆ ಬಯಸ್ತಾ ಇದ್ದೀನಿ. ನಮಸ್ಕಾರ, ಜೈ ಭೀಮ್.
ಮುಖ್ಯವಾಗಿ ಯುವ ಶಕ್ತಿಗೆ ಏನು ಸಂದೇಶ ಕೊಡ್ತೀರಾ ನೀವು?
ಪ್ರಜಾಪ್ರಭುತ್ವ ಎಲ್ಲರಿಗಾಗಿ, ಪ್ರಜಾಪ್ರಭುತ್ವದ ಪ್ರಭುತ್ವದಲ್ಲಿ ಎಲ್ಲರಿಗೂ ಸಮಾನವಾದ ಅವಕಾಶ ಸಿಗಬೇಕು ಅಂತ. ನಾವು ಸೋಷಿಯಲ್ ಸಮುದಾಯದವರು ಅಂತೇಳಿ ನಮ್ಮ ಮೇಲೆ ನಡೆಯುವಂಥ ದಬ್ಬಾಳಿಕೆ ದೌರ್ಜನ್ಯಗಳನ್ನು ಹಣೆ ಬರಹ ಅಂತ ಹೇಳ್ಕೊಂಡು ಸುಮ್ಮನೆ ಇದ್ದರೆ ಇನ್ನಷ್ಟು ಹೆಚ್ಚಾಗ್ತವೆ. ಬಾಬಾ ಸಾಹೇಬರು ಕೊಟ್ಟಿರೋ ಸಂವಿಧಾನದಲ್ಲಿ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮ್ಮೆಲ್ಲರಿಗೂ ಸಮಾನವಾದ ಅವಕಾಶ ಇದ್ದಾವೆ. ಆ ಅವಕಾಶಗಳನ್ನು ಗ್ರಾಬ್ ಮಾಡ್ಕೊಳ್ಳುವಂಥ ಕೆಲಸಗಳನ್ನು ನಾವು ಪಡ್ಕೋಬೇಕು ಮತ್ತು ಆ ನಿಟ್ಟಲ್ಲಿ ಹೆಚ್ಚು ಹೆಚ್ಚಿನ ಜ್ಞಾನವನ್ನು ನಾವು ಪಡ್ಕೋಬೇಕು.
ಇವತ್ತಿಂದ ಒಂದು ಪ್ರಜಾಪ್ರಭುತ್ವ ದಿನ ಒಂದು ಈ ದೇಶಕ್ಕೆ ಮತ್ತು ಕರ್ನಾಟಕಕ್ಕೆ ವಿಶೇಷವಾದಂಥ ಒಂದು ದಿನ ಆಗಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಾವು ಸಂವಿಧಾನದ ಒಳಗಡೆ ಆ ಪದ್ಧತಿ ಒಳಗಡೆ ನಾವು ಇದು ಮಾಡ್ಕೊಂಡಿದ್ದೀವಲ್ಲ, ನಮಗೆ ಪ್ರಜಾಪ್ರಭುತ್ವದ ಅರಿವು ಏನದು ನಮ್ಗೆ ಗೊತ್ತಾಗಿದೆ. ಸುಮ್ಮನೆ ನಾವು ಬಾಯಿ ಮಾತಿಗೆ ಪ್ರಜಾಪ್ರಭುತ್ವ ಅಂತ ಇದು ಮಾಡ್ತೀವಲ್ಲ, ಪ್ರತಿಯೊಬ್ಬರು ಸಮಾನತೆಯಿಂದ ನೋಡಿ ಮತ್ತು ಈ ದೇಶದವನ್ನು ಇದು ಕೆಲವೊಂದು ದುಷ್ಟಶಕ್ತಿಗಳು ನಡೀತಾ ಇದೆ, ಅವೆಲ್ಲನೂ ಸುಧಾ ಮೆಟ್ಟಿ ನಿಂತು ನಾವು ಸುಧಾ ಪ್ರತಿಯೊಬ್ಬರಿಗೂ ಒಂದು ಒಂದು ಮಾರ್ಗದರ್ಶಿಯಾಗಿ ನಡ್ಕೊಂಡ್ರೆ ಪ್ರಜಾಪ್ರಭುತ್ವಕ್ಕೆ ಪ್ರಜಾಪ್ರಭುತ್ವಕ್ಕೆ ಒಂದು ಬೆಲೆ ಇರ್ತದೆ. ಮತ್ತು ಏನು ಈ ಬಾಬಾ ಸಾಹೇಬರು, ಅಂಬೇಡ್ಕರ್ ಸಾಹೇಬ ಸಾಹೇಬರು ನಮ್ಗೆ ಏನು ಕೊಟ್ಟಿದ್ದಾರೆ, ನಮಗೆ ಸಂವಿಧಾನದ ಅಡಿಯೊಳಗೆ ಪ್ರಜಾಪ್ರಭುತ್ವದ ಒಂದು ದಿಕ್ಕನ್ನು ನಮಗೆ ತೋರಿಸಿದ್ದಾರೆ. ಆ ದಿಕ್ಕನ್ನ ನಾವು ನಡ್ಕೊಂಡು ಹೋದರೆ ಯುವಜನತೆ ಪ್ರತಿಯೊಂದು ಇದಕ್ಕೂ ಸುಧಾ ಒಳ್ಳೆಯದಾಗತ್ತೆ. ಇವತ್ತಿನ ಮುಂದಿನ ದಿನಗಳಲ್ಲಿ ವಿದ್ಯಾರ್ಥಿಗಳು ಈಗ ಏಯ್ಟೀನ್ ಇಯರ್ಸ್ ವೋಟ್ ಕೊಟ್ಟಿದ್ದಾರೆ. ಆ ಕೋಟ್ ಕೊಟ್ಟು ಕೊಟ್ಟಂಥ ಮಹಾನ್ ವ್ಯಕ್ತಿಗಳು ಯಾರಪ್ಪ ಅಂತಂದರೆ ಪ್ರಜಾಪ್ರಭುತ್ವದಲ್ಲಿ ಮತ್ತು ಸಂವಿಧಾನದಲ್ಲಿ ಅಡಕವಾಗಿರೋದ್ರಿಂದ ಅದನ್ನು ವೋಟನ್ನು ಹಕ್ಕು ನಮಗೆ ಸಿಕ್ಕಂತಾಗಿದೆ. ನನ್ನ ಹೆಸರು ವೇಣುಗೋಪಾಲ್ ಅಂತ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕಲೆ ಮತ್ತು ಸಾಂಸ್ಕೃತಿಕ ಪ್ರಚಾರ ವೇದಿಕೆ ನಂದು.
ಸರ್, ಮೊಟ್ಟೆ ಮೊದಲನೇದಾಗಿ ಇವತ್ತು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನದ ಶುಭಾಶಯಗಳು ಎಲ್ಲರಿಗೂ. ಇವತ್ತು ಸರ್ಕಾರ ಮತ್ತು ಸಂಘಟನೆಗಳು ಇವತ್ತು ಒಂದು <clears throat> awareness ನೀಡುವಂಥ ಪ್ರೋಗ್ರಾಮನ್ನು ತುಂಬ ಯೂತ್ಸ್ಗೆ ಇವತ್ತು ಹೆಲ್ಪ್ ಆಗ್ತಾದೆ. ನನ್ನ ಹಕ್ಕು ನನ್ನ ಮತ, ಇದು ಪ್ರಜಾಪ್ರಭುತ್ವದಲ್ಲಿ ಜಾರಿಯಾಗಬೇಕು. ಇವತ್ತು ಬೆಳಗ್ಗೆ ಬೈಕ್ ರ್ಯಾಲಿ ಮುಖಾಂತರ ಆರಂಭವಾಗಿ ವಿಧಾನಸೌಧಕ್ಕೆ ಬಂದು ಅಲ್ಲೆಲ್ಲ ಪ್ರೋಗ್ರಾಮ್ಗಳು ಮಾಡಿ ಬ್ಲ್ಯಾಂಕೆಟ್ ಹಾಲಲ್ಲಿ ಇವತ್ತು ಎಲ್ಲ ಸರ್ಕಾರದ ಮುಖ್ಯಮಂತ್ರಿಗಳು ಇರ್ಬೋದು, ಉಪಮುಖ್ಯಮಂತ್ರಿಗಳು ಇರ್ಬೋದು, ಸಮಾಜ ಕಲ್ಯಾಣ ಇಲಾಖೆಯವರು ಇರ್ಬೋದು, ಪ್ರತಿಯೊಬ್ಬರು ಕೂಡ ಇವತ್ತು ಮಾತಾಡಿದರು. ಮಾತಾಡಿ ಜನಗಳಿಗೆ ಅರಿವು ಮೂಡುವಂಥ ಕೆಲಸವನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗಾಗಿ ಇವತ್ತಿನ ಯೂತ್ಸ್ಗಳೇ ಇರ್ಬೋದು, ಯಾರೇ ಇರ್ಬೋದು, ಈ ಪ್ರಜಾಪ್ರಭುತ್ವ ದಿನನ ತನ್ನ ದಿನ ಅಂತೇಳಿ ತಾವೆಲ್ಲರೂ ಸೇರಿ ಆಚರಣೆ ಮಾಡಿ ಇದಕ್ಕೊಂದು ಒಳ್ಳೆಯ ನ್ಯಾಯ ಕೊಡಬೇಕಂತೇಳಿ ಈ ಯೂತ್ಸ್ಗಳಲ್ಲಿ ಇವತ್ತು ಕೇಳ್ಕೊತಾ ಇದ್ದೀನಿ ಸರ್.
ಯುವ ಜನತೆಗೆ ಏನು ಸಂದೇಶ ಕೊಡ್ತೀರಾ?
ಸರ್, ಮುಂದಿನ ಮುಂದಿನ ದಿನಗಳಲ್ಲಿ ಯೂತ್ಸ್ಗಳು ಏನು ಹೇಳ್ತಾ ಇದ್ದೀವಿ ಅಂದರೆ, ತಾವೆಲ್ಲರೂ ಕೂಡ ಓಟ್ ಹಾಕಿ ತಮ್ಮ ಹಕ್ಕುಗಳನ್ನು ಚಲಾಯಿಸಿ ಹಕ್ಕುಗಳನ್ನು ಚಲಾಯಿಸಿ ಒಂದು ನ್ಯಾಯ ಅಂತ ಕೊಡೋ ಕೆಲಸ ಮಾಡಬೇಕು ಅಂತ ಎಲ್ಲ ಯೂತ್ಸ್ಗಳಲ್ಲಿ ಒಂದು ಮನವಿ ಕೂಡ ಮಾಡ್ಕೊತಾ ಇದ್ದೀನಿ ಸರ್.
ಸರ್, ತಮ್ಮ ಪರಿಚಯ?
ಸರ್, ನಾನು ರಮೇಶ್ ಅಂತೇಳಿ. ನಾನು ನಮ್ಮ ಸಂಘಟನೆ ಹೆಸರು ಕರ್ನಾಟಕ ನವನಿರ್ಮಾಣ ವೇದಿಕೆ, ಕೆ ಆರ್ ಪುರಮಲ್ಲಿ ನಮ್ಮ ರಾಜ್ಯಾಧ್ಯಕ್ಷರು ಸಾಹೇಬ್ ರೆಡ್ಡಿಯವರು, ನಾನು ಬಂದು ಪ್ರಧಾನ ಕಾರ್ಯದರ್ಶಿ ಆಗಿದ್ದೀನಿ ಸರ್.
ವಿಧಾನಸೌಧದಲ್ಲಿ ಆಯ್ಕೆ ಇದು ಒಂದು ವೇದಿಕೆ ಆಯ್ಕೆ ಇದು ಮಾಡಿ ಎಲ್ಲ ರೆಡಿ ಮಾಡಿದರು. ಇವತ್ತೇನು ದಿನ ಅಂದರೆ ನಮ್ಮ ಮತ ನಮ್ಮ ಹಕ್ಕು. ಈ ಕರ್ನಾಟಕ ಸರ್ಕಾರದಿಂದ ನಮ್ಮ ಸಿ ಎಂ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಈ ವೇದಿಕೆ ತುಂಬ ಭಾಳ ಅದ್ಧೂರಿಯಾಗಿ ಆಚರಣೆ ಮಾಡಲಾಯಿತು. Thank you sir.
Sir, ಇವತ್ತೇನು ಕರ್ನಾಟಕ ರಾಜ್ಯ ಸರ್ಕಾರ ಸೆಪ್ಟೆಂಬರ್ ಐದು ಹದಿನೈದರಂದು ಸೆಪ್ಟೆಂಬರ್ ಹದಿನೈದರಂದು ಇವತ್ತೇನು ಅಂತಾರಾಷ್ಟ್ರೀಯ ದಿನಾಚರಣೆಯ ಕಾರ್ಯಕ್ರಮ ಅಂಗವಾಗಿ ವಿಧಾನಸೌಧದಲ್ಲಿ ಭಾಳಷ್ಟು ವಿಚಾರಗಳನ್ನು ಜನಜಾಗೃತಿಯಾಗಿ ವಿಚಾರಗಳನ್ನು ತಿಳಿಸುತ್ತಾ, ಓದಿರ್ತಕ್ಕಂಥ ಇಂಜಿನಿಯರ್ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಒಂದೊಂದು ಲಕ್ಷ ರೂಪಾಯಿ ಚೆಕ್ಕನ್ನು ಕೊಡೋದ್ರ ಮುಖಾಂತರವಾಗಿ ಇವತ್ತೊಳ್ಳೆ ಕಾರ್ಯಕ್ರಮ ನಡೆಸಿಕೊಟ್ಟಿದೆ. ಮತ್ತು ಮತದ ಬಗ್ಗೆ ಭಾಳಷ್ಟು ಅವೇರ್ನೆಸ್ ಮೂಡ್ ಮೂಡಿಸುವಂಥ ಒಂದು ಕಾರ್ಯಕ್ರಮ ಇದಾಗಿತ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಮತ್ತು ಎಲ್ಲ ದೇಶಕ್ಕಾಗಿ, ಸಮಾಜಕ್ಕಾಗಿ, ಜನರ ಒಳ್ಳೆಯದಕ್ಕಾಗಿ ಹೋರಾಟ ಮಾಡಿದಂಥ ಎಲ್ಲ ಜನರ ಬಗ್ಗೆ ಕೂಡ, ಎಲ್ಲ ಹೋರಾಟಗಾರರ ಬಗ್ಗೆ ಕೂಡ ಇವತ್ತು ಮಾತಾಡೋದ್ರ ಮುಖಾಂತರವಾಗಿ ಮತವನ್ನು ಕಳ್ಳತನ ಮಾಡೋದ್ರ ಬಗ್ಗೆ ಕೂಡ ಇವತ್ತು ಭಾಳಷ್ಟು ಮಾತಾಡಿದ್ದಾರೆ. ಜನರು ಜಾಗೃತರಾಗಿರಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಬೇಡ್ಕರ್ ಅವ್ರು ಕಂಡಂಥ ಪ್ರಬುದ್ಧ ಭಾರತ ಬರಬೇಕು ಅಂತಂದರೆ ಪ್ರಬುದ್ಧರಾಗಿ ನಾವೆಲ್ಲ ಇರಬೇಕು. ಪ್ರಬುದ್ಧರಾಗಿ ನಾವೆಲ್ಲ ಇದ್ದು ನಾವೆಲ್ಲವನ್ನು ಕಾಪಾಡಬೇಕು ಅಂತಂದರೆ ಸಮಾಜದಲ್ಲಿ ಭಾಳಷ್ಟು ಜನರನ್ನು ವಿಚಾರಗಳನ್ನು ದಿಕ್ತಪ್ಪಿಸ್ತಕ್ಕಂಥ ಜನಗಳಿದ್ದಾರೆ. ಇದ್ರ ಬಗ್ಗೆ ಜನರು ಮತ್ತು ಏನು ಸಂಘಟನೆ ಮುಖಂಡರುಗಳು ಕೂಡ ಇದ್ರ ಬಗ್ಗೆ ಚರ್ಚಿಸುತ್ತಾ ಯೋಚನೆ ಮಾಡುತ್ತಾ ಜನಗಳಿಗೆ ಅವೇರ್ನೆಸ್ ಮೂಡ್ತಕ್ಕಂಥ ಕೆಲಸ ಆಗಲಿ, ಪ್ರಜಾಪ್ರಭುತ್ವ, ಈ ದೇಶದ ಸಂವಿಧಾನ ಉಳಿಬೇಕಂತಂದರೆ ಪ್ರತಿಯೊಬ್ಬರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ, ಸಂವಿಧಾನದ ಬಗ್ಗೆ ಭಾಳಷ್ಟು ತಿಳ್ಕೋಬೇಕಾಗತ್ತೆ ಅಂತೇಳಿ ಸಂದರ್ಭದಲ್ಲಿ ತಿಳಿಸುತ್ತಾ ಮುಖ್ಯಮಂತ್ರಿಗಳು ಭಾಷಣ ಕೊಟ್ಟಿದ್ರು. ನಮ್ಮದು ಅಷ್ಟೇ, ನಾವು ಕೂಡ ಯಾವುದೇ ಸರ್ಕಾರ ಬಂದರೂ ಆ ಸರ್ಕಾರ ಸಂವಿಧಾನದ ಪರ, ಮೂಲ ನಿವಾಸಿಗಳ ಪರ, ಕಾರ್ಮಿಕರ ಪರ, ನೊಂದ ಮಹಿಳೆಯರ ಪರ ಯಾವ ಸರ್ಕಾರ ಇರ್ತದೋ ಅಂಥ ಸರ್ಕಾರದ ಜನಪ್ರತಿನಿಧಿಗಳನ್ನು ನಾವು ಕೂಡ ಆರಿಸುವಂಥ ಕೆಲಸ ಮಾಡ್ತೀವಿ ಅಂತೇಳಿ ಸಂದರ್ಭದಲ್ಲಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ. ನನ್ನ ಹೆಸರು ಬಿ ಎಂ ಮುನಿಮಾರಪ್ಪ ಅಂತೇಳಿ.
ಕರ್ನಾಟಕ ರಾಜ್ಯ ಸರ್ಕಾರ ಇವತ್ತು ಅಂತಾರಾಷ್ಟ್ರೀಯ ವಿಭ- ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಮಾಡ್ತಾಯಿದೆ. ಅದರಲ್ಲಿ ಈ ರಾಜ್ಯ ಕಂಡಂಥ ಎಲ್ಲ ಆ, ಮೂಲ ನಿವಾಸಿ ಆ, ದಲಿತ ಸಂಘಟನೆ ಸಂಘಟನೆಗಳು, ಸಂಘ ಸಂಸ್ಥೆಗಳು, ಮಹಿಳೆಯರು ಸಾವಿರಾರು ಜನ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ.
ಪ್ರಜಾಪ್ರಭುತ್ವದ ಮೂಲ ತತ್ವ ಅಡಗಿರೋದೇ ಪ್ರಜಾ ಇದು ಸಂವಿಧಾನದ ಅಡಿನಲ್ಲಿ. ಸಂವಿಧಾನದ ಆಶಯಗಳಂತೆ ಇವತ್ತು ಈ ರಾಜ್ಯ ಸರ್ಕಾರ ನಡಿಬೇಕು, ಕೇಂದ್ರ ಸರ್ಕಾರ ನಡಿಬೇಕು ಅನ್ನೋವಂಥದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸಾಗಿತ್ತು. ಇವತ್ತು ಸ್ವಾತಂತ್ರ್ಯ ಬಂದು ಎಪ್ಪತ್ತೊಂಬತ್ತು ವರ್ಷಗಳಾದರೂ ಕೂಡ ಇವತ್ತು ದೇವರು ಧರ್ಮದ ಹೆಸರಿನಲ್ಲಿ ಇವತ್ತು ಪ್ರಜಾಪ್ರಭುತ್ವದ ಒಂದು ವ್ಯವಸ್ಥೆಗೆ ಧಕ್ಕೆ ಬರುವಂಥ ಸಾಧ್ಯತೆ ಇರೋದರಿಂದ ಪ್ರಜಾಪ್ರಭುತ್ವನ ನಾವೆಲ್ಲರೂ ಕೂಡ ಸೇರಿ ಉಳಿಸ್ಬೇಕಾಗಿದೆ. ಪ್ರಜಾಪ್ರಭುತ್ವ ಎಸ್ ಎಲ್ ಹೆಸರಿನಲ್ಲಿ ಇವತ್ತು ಸಂವಿಧಾನದ ಆಶಯಗಳಿಗೆ ಧಕ್ಕೆ ಮಾಡ್ತಾ ಇರ್ತಕ್ಕಂಥ ಒಂದು ದಂಧೆಕೋರರನ್ನ ಇವತ್ತು ಅವ್ರನ್ನ ನಾವು ದೂರ ತಳ್ಳಬೇಕಾಗಿದೆ. ಇಂಥ ವ್ಯವಸ್ಥೆ ಒಳಗಡೆ ಪ್ರಜಾಪ್ರಭುತ್ವವನ್ನು ಮತ್ತಷ್ಟು ಬಲ ಬಲಗೊಳಿಸ್ಬೇಕಾದ್ರೆ ಎಲ್ಲರೂ ಕೂಡ ಇಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅದು ಅದನ್ನು ಯಶಸ್ವಿ ಮಾಡಬೇಕಾಗಿರ್ತಕ್ಕಂಥದ್ದು ಎಲ್ಲ ಪ್ರತಿಯೊಬ್ಬರ ಈ ಭಾರತದ ಪ್ರಜೆಗಳಾದಂಥ ನಮ್ಮ ನಮ್ಮೆಲ್ಲರ ಒಂದು ಜವಾಬ್ದಾರಿಯಾಗಿದೆ. ನಮ್ಮ ನಮ್ಮ ಹೊಣೆಗಾರಿಕೆಯಿಂದ ನಾವು ಈ ಕಾರ್ಯಕ್ರಮದಲ್ಲಿ ಬಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದೀವಿ ಅಂತ ಹೇಳ್ತಾ ಈಗ ಈ ಕಾರ್ಯಕ್ರಮಕ್ಕೆ ಶುಭ ಶುಭಾಶಯ ಕೊಡ್ತೀವಿ.
ಮೊದಲನೇದಾಗಿ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಪ್ರಜಾಪ್ರಭುತ್ವ ದಿನಾಚರಣೆಯನ್ನು ವಿಧಾನಸೌಧ ಒಳಗಡೆ ಆಚರಣೆ ಮಾಡಿತ್ತು. ಅದಕ್ಕಾಗಿ ನಮ್ಮ ಮೂಲ ನಿವಾಸಿ ಅಂಬೇಡ್ಕರ್ ಸಂಘಟನೆ ವತಿಯಿಂದ ನಮ್ಮ ರಾಜ್ಯಾಧ್ಯಕ್ಷರು ಬಿ ಎಂ ಮುನ್ಮಾರಪ್ಪನವರು, ನಾವು ಮತ್ತು ನಮ್ಮ ಸಂಘಟನೆಯವರೆಲ್ಲ ಬಂದು ಭಾಗವಹಿಸಿದ್ದೀವಿ. ಇಲ್ಲಿ ವಿಚಾರ ಏನಂದರೆ, ನಿನ್ನ ಮತ ನಿನ್ನ ಹಕ್ಕು, ನಿನ್ನ ಮತವನ್ನು ಯಾವುದೇ ರೀತಿ ಮಾರಾಟ ಮಾಡದಿರ ಒಳ್ಳೆ ನಾಯಕನ ಆರಿಸ್ಬೇಕನ್ನೋ ಉದ್ದೇಶದಿಂದ ಇವತ್ತು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮ ಆಯೋಜನೆ ಮಾಡಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಎಲ್ರಿಗೂ ನಮ್ಮ ಮೂಲ ನಿವಾಸಿ ಅಂಬೇಡ್ಕರ್ ಸಂಘಟನೆ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದ ತಿಳಿಸ್ತೀವಿ. ಜೈ ಭೀಮ್, ಜೈ ಮೂಲ ನಿವಾಸಿ.